Bengaluru ಇನಲ್ಲಿ ಇತ್ತೀಚೆಗೆ ಸರಗಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ಇದೀಗ 2 ಸರಗಳ್ಳತನ ಪ್ರಕರಣ ಮತ್ತು 1 ದರೋಡೆ ಪ್ರಕರಣವನ್ನ ಬೆಂಗಳೂರು ಉತ್ತರ ವಿಭಾಗದ ಸಂಜಯ್ ನಗರ ಠಾಣೆ ಪೊಲೀಸರು ಭೇದಿಸಿದ್ದಾರೆ. ಬರೋಬ್ಬರಿ 6 ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಮಾಹಿತಿ ನೀಡಿದರು.
ನಮ್ಮ ನಾರ್ತ್ ಡಿವಿಷನಲ್ಲಿ ಕಳೆದ 10 ದಿವಸದಿಂದ 15 ದಿವಸದಿಂದ 2-3 ಚೈನ್ ಸ್ನ್ಯಾಚಿಂಗ್ ಇನ್ಸಿಡೆಂಟ್ ಆಗಿತ್ತು ಮತ್ತು ರಾಬ್ರಿ ಆಗಿ. ಸೊ ನಮ್ಮ DCP north ಅವರು ಒಂದು ಟೀಮ್ ಫಾರ್ಮ್ ಮಾಡಿ ಈಗ ಸಂಜಯ್ ನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ 2 ಕೇಸ್ ರಿಜಿಸ್ಟರ್ ಆಗಿ ಅಲ್ಲಿ ರಾಬ್ರಿದು ಒಂದು ಕೇಸ್, ಟೋಟಲ್ 6 ಕೇಸ್ ಇದರಲ್ಲಿ ಡಿಟೆಕ್ಟ್ ಆಗಿದೆ. 2 ಚೈನ್ ಸ್ನ್ಯಾಚಿಂಗ್, ಒಂದು ಅಟೆಂಪ್ಟ್ ಟು ಚೈನ್ ಸ್ನ್ಯಾಚಿಂಗ್ ಮತ್ತು 3 ಬೈಕ್ ರಿಕವರಿ. ಇದರಲ್ಲಿ ಒಬ್ಬ ನಮ್ಮ ರಿಟೈರ್ಡ್ ACP ಅವರು ಸುಮಾರು 15 ವರ್ಷ ಹಿಂದೆ ರಿಟೈರ್ ಆಗಿದ್ರು. ಅವ್ರು ಮಾರ್ನಿಂಗ್ ವಾಕ್ಗೆ ಹೋದಾಗ ಅವ್ರಿಗೆ ಕೂಡ ಚಾಕು ತೋರಿಸಿ ಚೈನ್ ಸ್ನ್ಯಾಚ್ ಮಾಡಿದರು, ಅದನ್ನು ರಿಕವರಿ ಆಗಿದೆ. ಇನ್ನೊಂದು ಒಬ್ಬ ಲೇಡಿ ಕಡೆಯಿಂದಾಗಿ, ಸೊ 2 ಚೈನ್ ಸ್ನ್ಯಾಚಿಂಗ್ ಮತ್ತು ಒಂದು ಅಟೆಂಪ್ಟ್ ಆಗಿತ್ತು. ಈ ಎರಡು ಎಲ್ಲ ಕೇಸಸ್ ಸಂಜಯ್ ನಗರ್ ಪೊಲೀಸ್ ಸ್ಟೇಷನ್ ಅವರು ನಮ್ಮ ನಾರ್ತ್ ಡಿವಿಷನ್ ಟೀಮ್ ಅವರು ಒಳ್ಳೆ ಕೆಲಸ ಮಾಡಿ ರಿಕವರಿ ಮಾಡಿದ್ದಾರೆ. ಅಂದಾಜು ವ್ಯಾಲ್ಯೂ 6-8 ಲ್ಯಾಕ್ಸ್ದು ಟೋಟಲ್ 6 ಕೇಸಸ್ದು. ಮತ್ತು ಇನ್ನೊಂದು ಕೇಸ್ ಅದು ಗೋಲ್ಡ್ ಜ್ಯುವೆಲ್ರಿ ಥೆಫ್ಟ್ ಇತ್ತು. ಮೊದಲೇ ಸರ್ವೆಂಟ್ ಥೆಫ್ಟ್ ಅಂತ ಗೊತ್ತಾಯಿತು, ಆದರೆ ಅವ್ರ ನೇಬರೇನೇ ಥೆಫ್ಟ್ ಮಾಡಿದರು. ಅಂದಾಜು 14 ಲ್ಯಾಕ್ಸ್ದು. ಸೊ ಎಲ್ಲ ಸೇರಿ 14 + 8 ಲ್ಯಾಕ್ಸ್ ಅಂದಾಜು 22 ಲ್ಯಾಕ್ಸ್ದು ಅಂದಾಜು ವ್ಯಾಲ್ಯೂ ಸಂಜಯ್ ನಗರ್ ಪೊಲೀಸ್ ಸ್ಟೇಷನ್ ಅವ್ರು ಮತ್ತು ನಮ್ಮ ನಾರ್ತ್ ಡಿವಿಷನ್ ಸ್ಟಾಫ್ ಅವರೆಲ್ಲ DCP under ಮಾಡಿದರೆ ಒಳ್ಳೆ ಕೆಲಸ.